ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಪ್ರೀತಿಯಲ್ಲಿ ಮೋಸ ಹೋದರೆ, ಪಾರ್ಟ್ 1. ಅವಳ ಹೆಸರು ಅನುಷಾ. ಎಲ್ಲರೂ ಪ್ರೀತಿಯಿಂದ ಅನು ಎಂದು ಕರೆಯುತ್ತಿದ್ದರು. ನೋಡು ಪ್ರಶಾಂತ್, ನಮ್ಮ ಮನೆಯಲ್ಲಿ ಈಗ ನನಗೆ ಮದುವೆಯ ಬಗ್ಗೆ ಮಾತುಕತೆ ನಡೆಯುತ್ತಿದೆ. ಅವರೆಲ್ಲ ಒಂದೊಂದು ಸಲ ನನ್ನ ಮದುವೆಯ ಬಗ್ಗೆ ಮಾತು ಶುರು ಮಾಡುವಾಗಲೂ ನನ್ನ ಎದೆಯಲ್ಲಿ ಸಿಡಿಲಿನಂತೆ ಆರ್ಭಟ ಕಣೋ. 4 ವರ್ಷದ ನಮ್ಮ ಪ್ರೀತಿಗೆ ಮದುವೆ ಎನ್ನುವ ಒಂದು ಹೆಸರಿಡಬೇಕು. ಅದನ್ನು ಮುಂದೆಯೂ ಹೀಗೆ ಬೆಳೆಸಿಕೊಂಡು ಹೋಗಬೇಕು. ಏನು ಪ್ರಶಾಂತ್, ನಾನು ಹೇಳುತ್ತಾನೇ ಇದ್ದೀನಿ, ನೀನು ಸುಮ್ಮನೆ ಇದ್ದೀಯ. ನನ್ನ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದಂತೆ ಇದ್ದೀಯ. ನಾನೇನಾದರೂ ತಪ್ಪಾಗಿ ಮಾತನಾಡಿದೆನಾ? ನಾನು ಏನು ಮಾಡಲಿ ಅನು, ನನ್ನ ಪರಿಸ್ಥಿತಿ ಏನು ಅಂತ ನಿನಗೆ ಗೊತ್ತು ತಾನೆ? ಏನು ಮಾಡಲಿ ಅಂದರೆ ನೀನು ಸೀದಾ ಬಂದು ನಮ್ಮ ಮನೆಯಲ್ಲಿ ನನ್ನನ್ನು ಹೆಣ್ಣು ಕೇಳು ಪ್ರಶಾಂತ್. ನಾನು ನಿನ್ನನ್ನು ನಿಮ್ಮ ಮನೆಗೆ ಬಂದು ಹೆಣ್ಣು ಕೇಳಿದರೆ ನಿನ್ನ ಮನೆಯಲ್ಲಿ ಒಪ್ಪುತ್ತಾರಾ? ಆ ಸನ್ನಿವೇಶವನ್ನು ಒಮ್ಮೆ ಯೋಚಿಸಿ ನೋಡು. ಒಪ್ಪದೆ ಏನು ಮಾಡ್ತಾರೆ? ಮೊದಲ ಸಾರಿ ನೀನು ನನ್ನನ್ನು ಪ್ರೀತಿ ಮಾಡ್ತೀನಿ ಅಂದಾಗ ನೀನು ಹೇಳಿದ ಕೂಡಲೇ ನಾನು ಒಪ್ಪಿದ್ದೆನಾ? ಇಲ್ಲವಲ್ಲ, ನನ್ನನ್ನು ಕಾಡಿಬೇಡಿ ಒಪ್ಪುವ ಹಾಗೆ ಮಾಡಿದೆ ತಾನೆ. ಹಾಗೆಯೇ ನನ್ನ ಹೆತ್ತವರನ್ನು ಕೂಡ ಕಾಡಿಬೇಡಿ ನಮ್ಮ ಮದುವೆಗೆ ಒಪ್ಪಿಸು ಪ್ರಶಾಂತ್. ಅನು, ನಾನು ಹೇಳೋದನ್ನು ಕೇಳು. ನೀನು ನನ್ನ ಪ್ರೀತಿನ ಮಾತ್ರ ನೋಡಿದೆ. ನನ್ನನ್ನು ಪ್ರೀತಿ ಮಾಡೋದಕ್ಕೆ ಮುಂಚೆ ಆಗಲಿ ನಂತರವಾಗಲಿ ನೀನು ಯಾವುದೇ ರೀತಿಯ ತಾರತಮ್ಯ ತೋರಲಿಲ್ಲ. ಅದು ನಮ್ಮಿಬ್ಬರ ನಿಜವಾದ ಪ್ರೀತಿ. ನಮ್ಮ ಪ್ರೀತಿಗೆ ಯಾವುದೇ ಜಾತಿಯಾಗಲಿ ಅಂತಸ್ತಾಗಲಿ ಅಡ್ಡ ಬಂದಿಲ್ಲ. ಅಷ್ಟು ನವಿರಾದ ಪ್ರೀತಿ ನಮ್ಮದು. ಆದರೆ ನಿನ್ನ ಮನೆಯವರು ನನ್ನ ಜಾತಿ, ಅಂತಸ್ತು, ಕೆಲಸ, ಮನೆ, ಓದು ಹೀಗೆ ಎಲ್ಲವನ್ನೂ ನೋಡುತ್ತಾರೆ ತಾನೆ. ಅವರು ನಿನ್ನ ನನಗೆ ಕೊಟ್ಟು ಮದುವೆ ಮಾಡೋದಕ್ಕೆ ಖಂಡಿತ ಒಪ್ಪಲ್ಲ. ಅದು ಅಲ್ಲದೆ ನಾನು ನಿನ್ನ ಅಣ್ಣನ ಒಳ್ಳೆಯ ಸ್ನೇಹಿತನಾಗಿ ನಿಮ್ಮ ಮನೆಗೆ ಬಂದಿದ್ದು. ಆಗಲೇ ನಾನಿನ್ನ ನೋಡಿ ಮೆಚ್ಚಿದ್ದು. ಆಮೇಲೆ ನಿನ್ನ ಇಷ್ಟಪಟ್ಟ ಹಾಗೆ ಅದು ಪ್ರೀತಿಯಾಯಿತು. ಈಗ ನಾನು ನಿನ್ನ ಅಣ್ಣನನ್ನು ಕೂಡ ಮುಖ ಕೊಟ್ಟು ಮಾತನಾಡಿಸೋಕೆ ಆಗಲ್ಲ. ಮನಸ್ಸಿನ ಒಳಗೊಳಗೆ ಭಯ. ನಿನ್ನ ಅಣ್ಣ ನನ್ನೊಂದಿಗೆ ಅಷ್ಟು ಒಳ್ಳೆಯ ಗೆಳೆತನದಲ್ಲಿದ್ದಾನೆ. ನಾನು ಏನು ಮಾಡಲಿ ಅನ್ನೋದೇ ನನಗೆ ತೋಚುತ್ತಿಲ್ಲ ಅನು. ನಿನ್ನನ್ನು ಬಿಟ್ಟಿರುವ ಶಕ್ತಿಯೂ ನನಗಿಲ್ಲ. ನೀನು ಬೇರೆಯವನ ಹೆಂಡತಿಯಾಗುವುದನ್ನು ನನ್ನಿಂದ ಊಹಿಸಲೂ ಸಾಧ್ಯವಿಲ್ಲ.
ಅದೆಲ್ಲ ನನಗೆ ಗೊತ್ತಿಲ್ಲ ಪ್ರಶಾಂತ್. ನನ್ನ ಮದುವೆ ಇನ್ನು 2 ತಿಂಗಳಲ್ಲಿ ಆಗಬೇಕು ಎನ್ನುವುದು ನಮ್ಮ ಮನೆಯವರ ನಿರ್ಧಾರವಾಗಿದೆ. ಕಾರಣ, ನಾನು ಇಷ್ಟು ದಿನ ಯಾವುದೇ ಗಂಡುಗಳನ್ನು ನೋಡಕ್ಕೂ ಒಪ್ಪುತ್ತಿರಲಿಲ್ಲ. ಏನೆಲ್ಲ ಕಾರಣ ಕೊಟ್ಟು ಮುಂದೂಡುತ್ತಿದ್ದೆ. ಆದರೆ ನನ್ನ ಮನೆಯವರು ನನ್ನ ಈ ಆಲಸ್ಯವನ್ನು ನೋಡಿ ನಾನು ಯಾರನ್ನೋ ಪ್ರೀತಿ ಮಾಡುತ್ತಿದ್ದೇನೆ ಎನ್ನುವ ಸಣ್ಣ ಅನುಮಾನ ಬಂದಿದೆ. ನನ್ನ ನಡವಳಿಕೆಯಿಂದ ಅವರಿಗೆ ನನ್ನೊಂದಿಗೆ ಏನೋ ಸಂಶಯ ಬರುತ್ತಿದೆ. ನಾನು ಯಾರನ್ನು ಪ್ರೀತಿಸಿ ಓಡಿ ಹೋದರೆ ಎಂಬ ಅನುಮಾನ, ಭಯ ಬೇರೆ. ಆದ್ದರಿಂದ ಬೇಗ ಮದುವೆ ಮಾಡಿ ಮನೆಯಿಂದ ಸಾಗ ಹಾಕಬೇಕು ಅಂತ ಇದ್ದಾರೆ. ನಮ್ಮೂರಿನ ಪಕ್ಕದ ಊರಿನಲ್ಲಿ ನಮಗಿಂತ ಆಸ್ತಿಯಲ್ಲಿ ಸ್ವಲ್ಪ ಮೇಲೆ ಇರೋರನ್ನ ಮತ್ತು ಚೆನ್ನಾಗಿ ಓದಿಕೊಂಡಿರುವ ಹುಡುಗನನ್ನೇ ನೋಡುತ್ತಿದ್ದಾರೆ. ಈಗಾಗಲೇ ಅವನಿಗೆ ನನ್ನ ಫೋಟೋವನ್ನು ಕಳುಹಿಸಿಕೊಟ್ಟಿದ್ದಾರೆ. ಆ ಹುಡುಗನಿಗೂ ನನ್ನನ್ನು ಹಿಡಿಸಿದೆ ಎಂದು ಮನೆಯಲ್ಲಿ ಮಾತನಾಡುತ್ತಿದ್ದರು. ಇದನ್ನೆಲ್ಲ ಕೇಳಿಯೂ ಕೇಳಿಸದವರಂತೆ ಮನೆಯಲ್ಲಿ ನಾನಿದ್ದೇನೆ. ಈ ರೀತಿ ನಾಟಕ ಮಾಡುವುದೆಲ್ಲ ನಿನಗೋಸ್ಕರ ಪ್ರಶಾಂತ್. ನೀನಾದರೂ ಸ್ವಲ್ಪ ನನ್ನ ಕಷ್ಟಗಳನ್ನು ಅರ್ಥ ಮಾಡಿಕೋ. ನನ್ನನ್ನು ಹೆಣ್ಣು ನೋಡೋದಕ್ಕೆ ಬಂದಾಗ ನಾನು ಬೇಡ ಎಂದು ಹೇಳುವುದಕ್ಕೂ ಆಗುವುದಿಲ್ಲ. ಇಷ್ಟು ದಿನ ಏನೇನೋ ಕಾರಣ ಹೇಳಿ ತಪ್ಪಿಸಿಕೊಂಡೆ. ಪುನಃ ನಾನು ತಪ್ಪಿಸಿಕೊಳ್ಳಲು ನೋಡಿದರೆ ಏನೋ ಬಲವಾದ ಕಾರಣ ಅಂತ ಕೇಳುತ್ತಾರೆ. ನನಗೇನು ಕಾರಣ ಹೇಳೋಕೆ ಭಯ ಇಲ್ಲ ಪ್ರಶಾಂತ್. ನೀನು ನನ್ನ ಜೊತೆ ಇರುತ್ತೀಯಾ ಎಂದರೆ ಧೈರ್ಯವಾಗಿ ನಾನು ಪ್ರಶಾಂತನನ್ನು ಲವ್ ಮಾಡ್ತಾ ಇದ್ದೀನಿ ಅಂತ ಊರೇ ಕೇಳುವ ಹಾಗೆ ಹೇಳುವುದಕ್ಕೆ ನಾನು ಸಿದ್ಧಳಿದ್ದೇನೆ. ಅದನ್ನು ಎದುರಿಸುವ ಧೈರ್ಯವೂ ನಿನಗೆ ಬೇಕು. ಆದರೆ ನೀನೇ ಈ ಥರ ಹಿಂಜರಿಯುತ್ತಾ ಇದ್ದರೆ ನಾನು ಏನು ಮಾಡಲಿ? ನನ್ನನ್ನು ಕಾಡಿ ಬೇಡಿ ಪ್ರೀತಿ ಮಾಡಿದ ಹುಡುಗ ಕಣೋ ನೀನು. ನನ್ನ ಮನೆಯಲ್ಲಿ ಬೇರೆ ಗಂಡು ಹುಡುಕುತ್ತಿದ್ದಾರೆ ಎಂದಾಗ ನೀನೇ ಧೈರ್ಯ ಮಾಡಿಕೊಂಡು ನಮ್ಮ ಮನೆಗೆ ಹೆಣ್ಣು ಕೇಳಲು ಬಾ. ನನ್ನನ್ನು ಕಾಡಿಸಿ ಪ್ರೀತಿ ಮಾಡುವಾಗ ಇದ್ದ ಧೈರ್ಯ ಈಗ ಹೆಣ್ಣು ಕೇಳಲು ಬರಲು ಧೈರ್ಯ ಸಾಲುತ್ತಿಲ್ಲವೇ? ಮುಂದಿನದ್ದು ದೇವರ ಇಚ್ಛೆಯಂತೆ ನಡೆಯುತ್ತೆ. ನೀನೇಕೆ ಸುಮ್ಮನೆ ಭಯಪಡುತ್ತೀಯಾ? ಮಾತನಾಡು ಪ್ರಶಾಂತ್. ಇಲ್ಲ ಅನು, ನಾನು ಇನ್ನು 2 ವರ್ಷ ಮದುವೆ ಆಗೋದಕ್ಕೆ ಆಗಲ್ಲ. ನಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲ, ಅದು ನಿನಗೆ ಗೊತ್ತು ತಾನೆ? ನಿನಗೇ ಗೊತ್ತು ನಮ್ಮ ಮನೆಯ ಕಷ್ಟದ ಪರಿಸ್ಥಿತಿ. ಹಾಗೆ ಇನ್ನು ಮದುವೆ ಆಗಲು ನನ್ನ ಅಕ್ಕ ಇದ್ದಾಳೆ. ನಾನು ಹೀಗೆಲ್ಲ ಬೇರೆ ಜಾತಿಯ ಹುಡುಗಿಯನ್ನು ಮದುವೆಯಾಗಿ ರಂಪಾಟ ಮಾಡಿ ಬಂದರೆ ಅವಳ ಮದುವೆಗೆ ಅದುವೇ ಏನಾದರೂ ತೊಂದರೆ ಆಗಬಹುದು. ನನಗಾಗಿ ಇನ್ನೂ 2 ವರ್ಷ ಹೇಗಾದರೂ ಮಾಡಿ ಕಾಯುವೆಯಾ? ಆಮೇಲೆ ನಾನೇ ಬಂದು ನಿಮ್ಮ ಮನೆಯಲ್ಲಿ ನಿನ್ನನ್ನು ಹೆಣ್ಣು ಕೇಳುತ್ತೇನೆ ಧೈರ್ಯದಿಂದ. ನಿನ್ನನ್ನು ನಾನು ಯಾರಿಗೂ ಬಿಟ್ಟುಕೊಡುವುದಿಲ್ಲ. ಹಾಗಂತ ನನ್ನಿಂದ ಯೋಚನೆ ಮಾಡಲೂ ಸಾಧ್ಯವಿಲ್ಲ ಅನು.
ನಿನಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ ನಾನು 2 ವರ್ಷ ಅಲ್ಲ, 20 ವರ್ಷ ಬೇಕಿದ್ದರೂ ಕಾಯೋದಕ್ಕೆ ರೆಡಿ ಇದ್ದೀನಿ ಕಣೋ ಪ್ರಶಾಂತ್. ವಿಷಯ ಏನು ಎಂದು ತಿಳಿಯದೆ ನನ್ನ ಮನೆಯವರು ಕಾಯುತ್ತಾರಾ? ಹೇಳು, ಈಗ ಲಾಸ್ಟಾಗಿ ಏನು ಮಾಡೋಣ ಅಂತ ಇದ್ದೀಯಾ? ನಿನಗೀಗ ಉಳಿದಿರುವುದು ಎರಡೇ ದಾರಿ. ಒಂದು, ನನ್ನ ಮದುವೆಯಾಗುವುದು, ಇಲ್ಲದಿದ್ದರೆ ನನ್ನ ಮರೆತು ಬಿಡೋದು. ಇಂದು ಈ ಎರಡರಲ್ಲಿ ಒಂದು ಉತ್ತರ ನೀಡು, ನೀನು ತಿಳಿಸಲೇಬೇಕು. ನನಗೂ ಮನೆಯಲ್ಲಿ ಅವರೊಂದಿಗೆ ಮಾತಿನಲ್ಲಿ ಒದ್ದಾಡಿ ಸಾಕಾಗಿ ಹೋಗಿದೆ. ನನ್ನ ನಡವಳಿಕೆಗಳಿಂದ ಅವರಿಗೂ ಸಂಶಯ ಬಂದಿದೆ. ಈಗಲಾದರೂ ಧೈರ್ಯ ಮಾಡಿ ಬಂದು ನೀನು ನಮ್ಮ ಪ್ರೀತಿಯ ವಿಷಯವನ್ನು ನನ್ನ ಮನೆಯಲ್ಲಿ ತಿಳಿಸು, ಅಥವಾ ನಾನಾದರೂ ನಮ್ಮ ಪ್ರೀತಿಯ ವಿಷಯವನ್ನು ಮನೆಯಲ್ಲಿ ತಿಳಿಸುವೆ ಎಂಬ ಮಾತಿಗೆ ನೀನು ಒಪ್ಪಿಗೆಯಾದರೂ ನೀಡು ಎಂದು ಅವನ ಮುಖವನ್ನೇ ನೋಡುತ್ತಾ ನಿಂತಳು. ಮುಂದುವರಿಯುತ್ತದೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.